ರಾಷ್ಟ್ರೀಯ ರಕ್ಷಣೆಗಾಗಿ ನಾಗರಿಕರು. ತಮಗೆಲ್ಲ ತಿಳಿದಿರೋ ಹಾಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ದುರ್ಘಟನೆಯ ಬಗ್ಗೆ ನಮ್ಮ ದೇಶದ ಪ್ರಧಾನಿಗಳು, ನಮ್ಮ ದೇಶದ ಸೈನಿಕರು ಕೊಟ್ಟಂತ ಉತ್ತರದ ಬಗ್ಗೆ ಅವರಿಗೆ ಇನ್ನೂ ಸ್ಫೂರ್ತಿ ತುಂಬಲಿಕ್ಕೆ, ಅವ್ರ ಜೊತೆ ನಾವು ಇದ್ದೀವಿ ಒಂದು ಸಂದೇಶ ಕೊಡ್ಲಿಕ್ಕೆ ಇದೇ ತಾಲೂಕಿನಲ್ಲಿ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ತಿರಂಗ ಯಾತ್ರೆಯನ್ನ ಮಾಡ್ತಾ ಇದ್ದೇವೆ. ಈ ತಿರಂಗ ಯಾತ್ರೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೀನಿ, ನನ್ನ ಸ್ನೇಹಿತರು ಕೂಡ ಭಾಗವಹಿಸಿದ್ದಾರೆ. ಹಾಗೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲಾ ಸಮುದಾಯದ ನಾಯಕರು, ಎಲ್ಲಾ ಸಮುದಾಯದ ಹೋರಾಟಗಾರರು, ಸಂಘ ಸಂಸ್ಥೆಯ ಹೋರಾಟಗಾರರು, ಲಾರಿ ಲಾರಿ ಚಾಲಕರಿರ್ಬೋದು, ಎಲ್ಲಾ ರೀತಿಯ ಚಾಲಕರು ಎಲ್ಲರೂ ಸಹ ಭಾಗವಹಿಸ್ತಾ ಇದ್ದೀವಿ. ಈ ತಿರಂಗ ಯಾತ್ರೆಗೆ ಈ ತಿಪಟೂರು ತಾಲೂಕಿನ ಪ್ರತಿಯೊಬ್ಬ ಭಾರತೀಯ ವೀರ ಯೋಧರ ಜೊತೆ ನಾವಿದ್ದೀವಿ ಅನ್ನೋ ಸಂದೇಶ ಕೊಡೋದಕ್ಕೆ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಬರಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತೀನಿ. ತಾವೆಲ್ಲ ಬಂದು ಪಾಲ್ಗೊಳ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
ರಾಷ್ಟ್ರೀಯ ರಕ್ಷಣೆಗಾಗಿ ನಾಗರಿಕರು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ನಾವು ನಮ್ಮ ಇಪ್ಪ ಇಪ್ಪತ್ತಾರನೇ ತಾರೀಕು ನಮ್ಮ ಪಹಲ್ಗಾಮ್ ಇದ್ರ ಮೇಲೆ ದಾಳಿ ಮಾಡಿ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದವರಿಗೆ ನಮ್ಮ ಸೇನೆ ನೂರು ಜನ ಉಗ್ರರನ್ನ ಕೊಂದು ಪಾಕಿಸ್ತಾನದ ವಾಯುನೆಲೆಗಳನ್ನು ಧ್ವಂಸ ಮಾಡಿ ಅವರಿಗೆ ರಾಜತಾಂತ್ರಿಕವಾಗಿ ನೀರನ್ನು ಬಿಡದಲೆ ರಾಜತಾಂತ್ರಿಕವಾಗಿ ಯಾವ ಏನು ವ್ಯವಸ್ಥೆ ಮಾಡಬೇಕೆಲ್ಲ ಪಡೆದಂತ ಪ್ರಧಾನಿಗಳಿಗೆ ನೈತಿಕ ಸ್ಥೈರ್ಯ ತುಂಬಲು, ನಮ್ಮ ದೇಶ ಸೈನ್ಯ ಯಾವ ರೀತಿ ಇದೆ ಅಂತ ತೋರಿಸ್ಕೊಟ್ಟಂತಹ ನಮ್ಮ ಸೈನಿಕರಿಗೆ ಆತ್ಮಬಲವನ್ನು ತುಂಬಲು ನಾವುಗಳು ಇಪ್ಪತ್ತೆಂಟನೇ ತಾರೀಕು ತುಮಕೂರಮ್ಮ ದೇವಸ್ಥಾನದಿಂದ ಹೊರಟು I B circle ಇಂದ ಬಂದು ತಿರಂಗ ಯಾತ್ರೆಯನ್ನು ಮಾಡ್ತಾ ಇದೀವಿ. ನಾವು ಎಲ್ಲಾ ದೇಶಭಕ್ತರು, ಯಾವುದೇ ಜಾತಿ, ಧರ್ಮ ಯಾವುದೇ ಇಲ್ಲದೆ ಸೈನಿಕರಿಗಾಗಿ ಈ ನೈತಿಕ ಬಲವನ್ನು ತುಂಬಲು ನಾನು, ನನ್ನ ಸ್ನೇಹಿತರೆಲ್ಲ ಭಾಗವಹಿಸ್ತಾ ಇದ್ದೀವಿ. ತಾವುಗಳು ದಯಮಾಡಿ ಎಲ್ಲರೂ ಜಾಸ್ತಿ ಸಂಖ್ಯೆಯಲ್ಲಿ ಸೇರಿ ನಮ್ಮ ಈ ಯಾತ್ರೆಯನ್ನ ಯಶಸ್ವಿಗೊಳಿಸೋಣ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನಮಸ್ಕಾರ. ರಾಷ್ಟ್ರೀಯ ಸಂರಕ್ಷಣೆ ನಾಗರಿಕರು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ ಬೃಹತ್ ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಇದೇ ತಿಂಗಳು ಇಪ್ಪತ್ತೆಂಟರಂದು ಎಲ್ಲ ಸಮಾಜದವರು, ಧರ್ಮ ಹೊರತುಪಡಿಸಿ ಎಲ್ಲ ಸಮಾಜದವರು ಸೇರಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನಮಸ್ಕಾರ.
ತಿಪಟೂರು ತಾಲೂಕಿನ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾದಂಥ ಹಿಂದೂ ಶೆಟ್ಟಿ ರಾಷ್ಟ್ರೀಯ ರಕ್ಷಣೆ ನಾಯಕರು ಇಪ್ಪತ್ತೆಂಟನೇ ತಾರೀಕು ಎಲ್ಲ ಆಟೋಗಳಲ್ಲೂ ಒಂದು ಬ್ಯಾನರ್ ಕಟ್ಕೊಂಡ್ಬಿಟ್ಟು ದೇಶಕ್ಕೋಸ್ಕರ, ದೇಶ ಸೇವೆಗೋಸ್ಕರ ನಾವು ಮುಡುಪಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಧನ್ಯವಾದ.